ಇರ್ತಕ್ಕಂಥ ಪ್ರಪ್ರಥಮ ಆಶೀರ್ವಚನವನ್ನು ದಯಪಾಲಿಸಲಿದ್ದಾರೆ. ಹಾಗಾಗಿ ಬಂಧುಗಳೇ, ತಾವೆಲ್ಲರೂ ಕೂಡ ನಾಳೆ ಮುಂಜಾನೆ 10 ಗಂಟೆಗೆ ಈ ವೇದಿಕೆ ಮೇಲೆ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಬನ್ನಿ ಬಂಧುಗಳೇ, ಇದೀಗ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಶಾಸ್ತ್ರಿಗಳು ನಿಡಗುಂದಿಯವರ ಪ್ರವಚನ ಕಾರ್ಯಕ್ರಮ, ಅವರ ಪ್ರವಚನದ ಮಂಗಲ ನುಡಿಯನ್ನು ದಯಪಾಲಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ನೋಡಿ, ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ನಮ್ಮ ಚೌಕಿಮಠ ಸರ್ಗೆ ಮತ್ತು ಅದ್ರ ಜೊತೆಗೆ ಭಾಳ ಸುಂದರವಾಗಿ ಅವರು ಭಾಳ ಸರ್ವಾಂಗ ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾರೆ. ನಮ್ಮ ಶರಣೈ ಸರ್ ಚರಂತಿ ಭಟ್ರವರು, ರಾಣಿ ಚೆನ್ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಅವರಿಗೂ ಎಲ್ಲರೂ ಚಪ್ಪಾಳೆಯನ್ನು ಸಮರ್ಪಣೆ ಮಾಡಬೇಕು. ಭಾಳ ಖುಷಿ ಆಗತ್ತೆ ತಮ್ಮನ್ನೆಲ್ಲ ನೋಡಿದರೆ. ತಾವೆಲ್ಲ ಎಷ್ಟು ಕೇಳೋದಕ್ಕಾಗಿ ಬರ್ತೀರಿ. ಇವತ್ತು ಸಿದ್ಧಲಿಂಗೇಶ್ವರರು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದುತ್ತಾರೆ ಅನ್ನುವಂಥ ವಿಚಾರವನ್ನು ನಾವೆಲ್ಲ ಕೇಳುತ್ತೇವೆ. ಶರಣಬಂಧುಗಳೇ, ನಮ್ಮ ಮಾತು, ನಮ್ಮ ಒಂದು ಪೂರ್ವಿಕರು ಒಂದು ವಿಚಾರವನ್ನು ನಮಗೆ ತಿಳಿಸಿದ್ರು. ಅವ್ರು ನಮಗೆ ಕಲಿಸಿದ್ರು. ಯಾವ ಆಟ ಅದು? ಯಾವ ಆಟವನ್ನು ಆಡೋದ್ರ ಮೂಲಕ ಈ ಬದುಕನ್ನು ನಮಗೆ ನಮ್ಮ ಪೂರ್ವಜರು ಕಲಿಸಿದ್ರು ಅಂದರೆ ತಾವು ತಿಳ್ಕೋಬೇಕು. ನೀವು ಆಡಿರೋ ಆಟನ ನಾನು ಆಡೀನಿ, ಇಲ್ಲೆಲ್ಲರಿಗೂ ಆಡಿದ್ದಾರೆ. ಅದನ್ನು ಹೇಳಿದ್ರೆ ತಮಗೆ ನೆನಪಾಗತ್ತೆ. ಯಾವುದ್ರಿ ಅದು ಆಟ? ಬದುಕಿನ ಒಂದು ಸುಂದರವಾದ ಆಟವನ್ನು ನಾವು ಚಿಕ್ಕವರಿದ್ದಾಗ ನಮಗೆ ಆಡಿಸಿದ್ದಾರೆ. ಯಾವುದ್ರಿ ಅಮ್ಮ? ಹತ್ತಿ ಕಟಗಿ, ಬತ್ತಿ ಕಟಗಿ, ಬಾವನೋಡು ಬಸವನೂರು, ಕೈ ಕೈ ಧೂಳ್ಗೈ, ಪಂಚಮ್. ಇವನು ಹೇಳಿದ್ರೆ ಬಾತನ ಹೂ ಅಂತೀರಿ ನೀವು ಅಂತ. ಇವತ್ತು ಈ ಆಟ ಆಡಿಸಿ ಮುಗಿಸ್ಬಿಡೋಣ ನಾವಂತ. ಏನಿದರ ಅರ್ಥ? ಭಾಳ ಸುಂದರವಾಗಿ ಕಲಿಸಿದ್ದಾರೆ. ನಾವು ಆಟವನ್ನು ಮಕ್ಕಳಿಗೆ ಇಂಥವು ಕಲಿಸ್ಬೇಕು, ಇಂಥ ಆಟವನ್ನು ಆಡೋದನ್ನು ಕಲಿಸ್ತಿದ್ರು ನಮ್ಮವರು. ಏನಿದ್ರ ಅರ್ಥ? ಸ್ವಲ್ಪ ವಿಚಾರ ಮಾಡಿಕೊಂಡು ಹೋಗೋಣ. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಅಂತ ಅಂದರೆ ಇದು ಇದ್ದಾಗ ಭಾಳ ಚಲೋ ಇರ್ತೈತಿ. ಏ ಚಲೋ ಅದಾರ ಸ್ವಾಮಿಗಳು, ಚಲೋ ಅದಾರ ಶಾಸ್ತ್ರಿಗಳು, ಚಲೋ ಅದಾರ ರಾಜಕಾರಣಿಗಳು, ಚಲೋ ಅದಾರ ಅಂಥವ್ರು, ಚಲೋ ಅದಾರ ಶ್ರೀಮಂತರು. ಇದ್ದಾಗ ಹತ್ತಿ ಕಟ್ಟಿಗೆ, ಹೋತಂದ್ರೆ ಇದು ಬತ್ತಿ ಕಟ್ಟಿಗೆ ಅಂತ. ಇದ್ದಾಗ ಭಾಳ ದೊಡ್ಡ ಸಾವ್ಕಾರ, ಎಲ್ಲೋ ಹೋಗಿ ಒಂದು ಕಡೆ ಸತ್ತು ಬಿಟ್ನಪ್ಪ ಅಂದ್ರೆ ಸಾವ್ಕಾರ ಯಾವಾಗ ಬರ್ತಾನ್ರಿ ಅಂತಾರೇನ? ಏನಂತಾರೆ ಇವ? ಹೆಣ ಯಾವಾಗ ಬರ್ತೈತಿ ಅಂತಾರೆ, ಹೌದಲ್ಲ? ಇದ್ರ ಹತ್ತಿ ಕಟ್ಟಿಗೆ, ಹೋತಂದ್ರೆ ಇದು ಬತ್ತಿ ಕಟ್ಟಿಗೆ ಅಂತ. ಎಷ್ಟು ಚಂದ ಕಲ್ಸ್ಯಾರ ನೋಡೋರು. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ, ಬಾವನೂರು ಬಸವನೂರು ಅಂತ. ಅಂದರೆ ಇದು ಹೋತಪ್ಪ ಅಂದ ಕೂಡ್ಲೇನ ಇದನ್ನೇನು ಮಾಡ್ತಾರ, ತೊಗೊಂಬಂದು ಇದಕ್ಕೊಂದಿಟ್ಟು ತಲೆ ಮೇಲೆ ಕೊಬ್ಬರಿ ಎಣ್ಣೆ ಹಾಕಿ.
Easy. Find a pet-friendly Italian restaurant with outdoor seating nearby and text it to Luca.
Find it real quick. Send it to the click. Wow, the place is sick.